ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೋಡನ್ ಚಾನಲ್ಗೆ ಸುಸ್ವಾಗತ. ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಈ ಸತಿ ಹಬ್ಬ ಹತ್ತತ್ರ ಬಂತಲ್ವರ, ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳನ್ನ ತಂದಿದ್ದಾರೆ. ಇನ್ ಕೇಸ್ ನಿಮ್ಮನೆ ಮದುವೆ, ಮುಂಜಿ, ಗೃಹ ಪ್ರವೇಶ ಅಂತ ಯಾವ್ದಾದ್ರು ಇದ್ರು, ಸ್ಪೆಷಲ್ ಅಕೇಶನ್ಸ್ ಯಾವುದೇ ಇದ್ರೂ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೂಪರ್ ವೆರೈಟೀಸ್ ರೀ, ಖಂಡಿತ ಹೇಳ್ತೀನಿ. ಎಸ್ಪೆಷಲಿ ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದೆಲ್ಲ ಬಂದ್ಬಿಟ್ಟು affordable price semi bridal silks ಅಂತಾನೆ. ಈ ಕಲೆಕ್ಷನ್ಸ್ ಕಂಪ್ಲೀಟಾಗಿ ಅದೇ ಇರುತ್ತೆ. ಈ ಮದುವೆಗೆಲ್ಲ ಉಡ್ತಾರಲ್ಲ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ವೆರೈಟೀಸು, ಅದನ್ನು ಬಂದ್ಬಿಟ್ಟು ಬಿಲೋ ಫೈವ್ ತೌಸಂಡ್, ಒಂದು ಐದು ಸಾವಿರ ರೂಪಾಯಿ ಒಳಗಡೆ ಕಲೆಕ್ಷನ್ಸ್ದಾಗ ತೊಗೊಂಬಂದಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಸೂಪರ್ ಡೂಪರ್ ಕಲೆಕ್ಷನ್ಸು. ವಿಡಿಯೋದ ಫುಲ್ಲಾಗಿ ನೋಡಿ, ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಖಂಡಿತ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿದೆ. ಎರಡು ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಬರುತ್ತೆ. ಬೇರೆ ಯಾವುದೇ ನೇಮಲ್ಲಿ ನಮ್ಮ ಶಾಪ್ಸ್ ಇರಲ್ಲ. ಜೊತೆಗೆ ಇನ್ನೂ ಒಂದು ವಿಷಯ ಏನಂದ್ರೆ, ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕೇಳ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲ ಹತ್ರ ಸ್ಪಾಟ್ ಅಲ್ಲಿ ಸಾಕಷ್ಟು ಜನ ನಮ್ಮ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ blouse stitching, gown stitching, aari works ಇದನ್ನು ಕೂಡ ನಾನು ನಿಮಗೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರ್ಗು ಪ್ರತಿಯೊಂದು ವೆರೈಟೀಸು ಸಿಕ್ಕುತ್ತೆ. ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ಮೂರಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ, ನೋಡೋಣ ಬನ್ನಿ. ನಿಮಗೆ ತೋರಿಸ್ತಾ ಇದೀನಿ ಮೂರ್ ಸಾವಿರ ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಸಿಲ್ವರ್ ಟಿಶ್ಯೂ ಸಾರಿನ ಕೊಡ್ತಾ ಇದೀನಿ.
ಹ್ಞೂ ಹ್ಞೂ
ಒಂದು ಕ್ಲಾತ್ ಆಗ್ಲಿ, ಡಿಸೈನ್ಸ್ ಆಗ್ಲಿ, ವೆರೈಟಿ ಆಗ್ಲಿ ಬಹಳ ಬಹಳ ಚೆನ್ನಾಗಿ ಬರುತ್ತೆ. ಇದು ಒಂದು quality, premier quality tissue.
Okay
ಇದರಲ್ಲಿ ಲೆಸರ್ ಪ್ರೈಸ್ ಕೂಡ ಈಗ ನಾವು ನಿಮಗೆ ಸಾಕಷ್ಟು ವೆರೈಟೀಸ್ ತೋರಿಸಿದ್ರೆ ಇಲ್ಲ ಅಂತಲ್ಲ, ಬಟ್ ಈ ವೆರೈಟಿ ಬಂದು ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ.
ಹ್ಞೂ ಎಸ್.
ಕಲರ್ಸ್ಗಳು ನೀವು ಒಂದೊಂದಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ಎಲ್ಲ ಕಲರ್ಸ್ಗಳು ಸಖತ್ತಾಗಿ ಬರುತ್ತೆ ಮೇಡಮ್.
ಪ್ರೈಸು ಸರ್?
ಪ್ರೈಸ್ ಬಂದ್ಬಿಟ್ಟು ನಿಮಗೆ ತ್ರೀ ತೌಸಂಡ್ ರುಪೀಸ್, ಮೂರ್ ಸಾವಿರ ರೂಪಾಯಿ.
ಮೂರು ಸಾವಿರ.
ಕಲರ್ಗಳು ಅಬ್ಸರ್ವ್ ಮಾಡಿ ಹೇಗಿದೆ, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಕಂಪ್ಲೀಟ್ ಲೇಟೆಸ್ಟ್ ಪೇಸ್ಟಲ್ ಕಲರ್ಸೇ ಬರುತ್ತೆ ಕಂಪ್ಲೀಟು.
ಹ್ಞೂ
ಎಲ್ಲ ಡಿಸೈನ್ಸು ಸೂಪರ್ ಆಗಿದೆ.
ಓಕೆ.
ಕ್ಲಾತ್ ಕೂಡ ತುಂಬಾ ಸಾಫ್ಟ್ ಆಗಿ ಬರುತ್ತೆ ಮೇಡಮ್. ಕ್ಲಾತ್ ಏನು ತುಂಬಾ ನಿಮಗೆ ಹಾರ್ಡ್ ಆಗಿಲ್ಲ ಕ್ಲಾತ್, ಯಾಕಂತಂದ್ರೆ ಹಾರ್ಡ್ ಇದ್ರೆ ಉಡ್ಲಿಕ್ಕೆ ಕಷ್ಟ ಆಗುತ್ತೆ. ಬಟ್ ಇದು ಹಾರ್ಡ್ ಬರಲ್ಲ, ಸಾಫ್ಟ್ ಕ್ಲಾತ್ ಇದೆ. ಕಲರ್ ಅಂತೂ ಸೂಪರ್ ಆಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದ್ರೆ ನಿಮಗೆ ತ್ರೀ ತೌಸಂಡ್ ರುಪೀಸ್ ಆಗಿರುತ್ತೆ. ಮೂರ್ ಸಾವಿರ ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಸಿಲ್ವರ್ ಟಿಶ್ಯೂ ಸ್ಯಾರಿ. ಇದೆಲ್ಲ ಬಂದ್ರೆ ನಿಮಗೆ three thousand rupees.
So friends, ನೋಡ್ತಾ ಇದ್ರಲ್ಲ ಮೂರು ಸಾವಿರ ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಮೂರ್ ಸಾವಿರದ ಇನ್ನೂರು ರೂಪಾಯಿ ರೇಂಜಲ್ಲಿ ಸಖತ್ತಾಗಿರ್ತಕ್ಕಂಥ ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಕಂಪ್ಲೀಟ್ ಸಾಫ್ಟ್ ಬರುತ್ತೆ, ವೆರೈಟಿ ಅಂತೂ ಡಿಫ್ರೆಂಟ್ ಆಗಿದೆ, ಬೆಲೆನೂ ಕೂಡ ತುಂಬಾ ರೀಸನಬಲ್, ಮೂರ್ ಸಾವಿರದ ಇನ್ನೂರು ರೂಪಾಯಿ ಮೇಡಮ್.
ಓಕೆ ಓಕೆ ಮೂರು ಇನ್ನೂರು.
ಮೂರ್ ಸಾವಿರದ ಇನ್ನೂರು ರೂಪಾಯಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಹಾಗೆ ಒಂದೊಂದು ಕಲರ್ ಕೂಡ ಸಖತ್ತಾಗಿ ಬರುತ್ತೆ ಮೇಡಮ್.
ಇದು ಒಂದು ಲೇಟೆಸ್ಟ್ ವೆರೈಟಿ, ಡಿಸೈನ್ ಕಲರ್ಸ್ ಎಲ್ಲ ಸಖತ್ತಾಗಿ ಬರುತ್ತೆ. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಇದು ಒಂದೊಂದು ಸಾರಿನೂ ಕ್ಲೀನಾಗಿ ಓಪನ್ ಮಾಡಿ ತೋರಿಸಿದ್ರೆ ನಿಮ್ಗೂ ಕ್ಲಾರಿಟಿ ಗೊತ್ತಾಗೋದಿಲ್ಲ ಅಂತ ಏನಂದ್ರೆ ಏನೂ ಗೊತ್ತಾಗಲ್ಲ. ಇದು ಕಲರ್ ಆಗ್ಬೋದು, ಡಿಸೈನ್ಸ್ ಆಗ್ಬೋದು, ವೆರೈಟಿ ಆಗ್ಬೋದು, ಎಲ್ಲ ಡಿಫ್ರೆಂಟ್ ಆಗಿ ಬರುತ್ತೆ. ಎಲ್ಲ ಒಂದು ಕಂಪ್ಲೀಟ್ ಫ್ಯಾನ್ಸಿ, ತುಂಬಾನೇ ರಿಚ್ ಆಗಿದೆ ಸಾರಿ ಕೂಡ. ಕ್ಲಾತ್ ಕೂಡ ಸಾಫ್ಟ್ ಆಗಿ ಬರುತ್ತೆ. ಇದರಲ್ಲಿ ಡಿಸೈನ್ಸ್ ಮೇಡಮ್ ಒಂದು ಮೂರಿಂದ ನಾಲ್ಕು ಡಿಸೈನ್ ಬರುತ್ತೆ.
Okay, so friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
three to four
ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೊಳ್ಳೆ ವೆರೈಟೀಸು.
ಕಲರ್ಗಳಂತೆಲ್ಲ ಸಖತ್ತಾಗಿದೆ.
ಇದೆಲ್ಲ ಬಂದ್ಬಿಟ್ಟು ರೆಗ್ಯುಲರ್ ಸೀರೆ ಅಲ್ಲದೆ ಒಂಚೂರು ಡಿಸೈನರ್ ಆಗಿ ಸೂಪರ್ ಆಗಿರುವಂಥ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳಾಗಿರ್ತವೆ.
ಹೌದು,
ಸೊ ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಾಂಬಿನೇಷನ್ ಕೂಡ ಚೆನ್ನಾಗಿದೆ ಸರ್.
ಸಖತ್ತಾಗಿದೆ ಮೇಡಮ್ ಸಾರಿನೇ ಲೇಟೆಸ್ಟ್ ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಸಾರೀಸ್ ಇವೆಲ್ಲ. ಇದೆಲ್ಲ ಬಂದು ಅದರಲ್ಲೇ ಬಂದ್ಬಿಡತ್ತೆ ನಿಮ್ಗೆ. ಇದೆಲ್ಲ ಸಾಫ್ಟ್ ಸಿಲ್ಕ್ ಸಾರೀಸ್ ಎಷ್ಟು ಬೇಕೋ ಸೆಲೆಕ್ಷನ್ಸ್ ಸಿಕ್ಕತ್ತೆ. ಇದರಲ್ಲಿ ಬೆಲೆನೂ ಕೂಡ ತುಂಬಾ ರೀಸನಬಲ್, ಬರೀ three thousand three hundred rupees ಅಷ್ಟೇ.
ಸೊ ಯಾರಿಗಾದ್ರೂ ಈ three thousand three hundred rupees worth ಉಳ್ಳ ಸೀರೆಗಳು ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈಗ ನಾನು ನಿಮ್ಗೆ ಒಂದು ಡಿಸೈನರ್ ವೇರ್ ಸಾರಿ ಕೊಡ್ತಾ ಇದೀನಿ.
ಹಾಂ ಹಾಂ
ಕಂಪ್ಲೀಟ್ ಲೇಟೆಸ್ಟ್ ಫ್ಯಾನ್ಸಿ ಸೂಪರ್ ಆಗಿದೆ ಸಾರಿ. ಬೆಲೆ ಬಂದು ಮೂರ್ ಸಾವಿರದ ಆರ್ನೂರು ರೂಪಾಯಿ madam.
Wow,
Three thousand six hundred rupees. ಸಖತ್ತಾಗಿದೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್. ಡಿಸೈನರ್ ಸಾರಿ ಇದು. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಹೇಗಿದೆ ಅಂತ ನೋಡಿ.
ಚೆನ್ನಾಗಿದೆ.
ಕಂಪ್ಲೀಟ್ ಲೇಟೆಸ್ಟ್, ಎಲ್ಲ ಹೊಸ ಕಲರ್ಸ್ಗಳು ಎಲ್ಲ ಬಂದು ನಿಮಗೆ three thousand six hundred rupees. Beautiful saree, ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಮೇಡಮ್ ಸಾರಿ.
ನನಗೂ ಆ ಸೀರೆನೇ ಇಷ್ಟ ಆಯ್ತು ಸರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬ ತುಂಬ ತುಂಬಾನೇ ಯುನೀಕ್ ಆಗಿರುವಂಥ ಸೀರೆ.
ಕಂಪ್ಲೀಟ್ ಲೇಟೆಸ್ಟ್.
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆ್ಯಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು three thousand eight hundred rupees range ಅಲ್ಲಿ ಬ್ಯೂಟಿಫುಲ್ ಅಂತಂದ್ರೆ ಎಕ್ಸಲೆಂಟ್ ಸಾರಿ, ಸಖತ್ತಾಗಿದೆ ಸಾರಿದು.
ಹ್ಞೂ ಹ್ಞೂ
ಫಿಫ್ಟಿ ಫಿಫ್ಟಿ ರೇಷ್ಮೆ, ಸೂಪರ್ ಕಲರ್ಸ್, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಬೆಲೆನೂ ಕೂಡ ತುಂಬಾ ರೀಸನಬಲ್, ಮೂರ್ ಸಾವಿರದ ಎಂಟುನೂರು ರೂಪಾಯಿ. ಫಿಫ್ಟಿ ಫಿಫ್ಟಿ ರೇಷ್ಮೆ ಡಿಸೈನ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಡಿಫರೆಂಟ್ ಡಿಸೈನ್ಸ್ ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ಡಿಸೈನ್ಸ್ ಸಖತ್ತಾಗಿದೆ ಮ್ಯಾಮ್ ಸಾರಿ.
ಸೂಪರ್ ಆಗಿದೆ ಸರ್.
ಇದೆಲ್ಲ ಒಂದು ಮೂರ್ ಸಾವಿರದ ಎಂಟುನೂರು ರೂಪಾಯಿ ಫಿಫ್ಟಿ ಫಿಫ್ಟಿ ರೇಷ್ಮೆ. ಬನ್ನಿ ಖರೀದಿ ಮಾಡಿ. ಒಳ್ಳೊಳ್ಳೆ ಐಟಮ್ಸ್ ನಾನು ಈ ಸಲ ನಿಮಗೆ ಕೊಡ್ತಾ ಇದ್ದೀನಿ, ಬಂದು ಖರೀದಿ ಮಾಡಿ.
ಎಸ್, ಒಂದು most affordable and best quality ಸೀರೆಗಳಿದಾಗಿರ್ತವೆ. Quality, designs, varieties ಎಲ್ಲ ಸಖತ್ತಾಗಿರೋದ್ರಿಂದ ಈ ಸೀರೆಗಳೇನಾದ್ರು ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ನಾಲ್ಕೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ಫಿಫ್ pure Kanchipuram sarees with silk mark tag ಇರೋದು ಕೊಡ್ತಾ ಇದ್ದೀನಿ ನಾಲ್ಕೂವರೆ ಸಾವಿರ ರೂಪಾಯಿ with silk mark tag, pure Kanchipuram saree with silk.
wow, ಹಾಂ ಹಾಂ ಸೂಪರ್ ಆಗಿದೆ ಸರ್.
ಸಖತ್ತಾಗಿದೆ ಮೇಡಮ್ ಸಾರಿ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. Pure Kanchipuram saree with silk mark tag ಕೂಡ ಬರುತ್ತೆ. ಪ್ರೈಸ್ ಕೂಡ ತುಂಬಾ ರೀಸನಬಲ್ ಪ್ರೈಸ್, ನಾಲ್ಕೂವರೆ ಸಾವಿರ ರೂಪಾಯಿ ಮೇಡಮ್. ಕಲರ್ಸ್ಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಎಲ್ಲ beautiful colours.
Okay.
Complete four thousand five hundred rupees ರೇಂಜಲ್ಲಿ pure Kanchipuram with silk mark ಆಗಿರೋ ವೆರೈಟಿನ ನಾನು ನಿಮ್ಗೆ ಈ ಸಲ ಕೊಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಪ್ಯೂರ್ ಕಾಂಚೀಪುರಂ ಸೀರೆಗಳು ಕೂಡ ನಮ್ಗೆ ಇಷ್ಟೊಂದು ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ರೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು ಬರುತ್ತೆ. ಈ ಸೀರೆಗಳೇನಾದ್ರು ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ಸೆಲೆಬ್ರಿಟಿ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
ಸೆಲೆಬ್ರಿಟಿ ಟಿಶ್ಯೂ ಬೆಲೆ ಬಂದು ನಿಮಗೆ ಬರೀ ಫೈವ್ ತೌಸಂಡ್ ರುಪೀಸ್, ಐದು ಸಾವಿರ ಅಷ್ಟೇ.
ಐದು ಸಾವಿರ. ಸೂಪರ್ ಆಗಿದೆ.
ಸಖತ್ತಾಗಿದೆ ಒಂದು ಸಾರಿ, ಒಂದಕ್ಕಿಂತ ಒಂದು ಸೂಪರು.
ಹ್ಞೂ ಹಾಂ
ಕಲರ್ಗಳಂತೂ ಸಖತ್ತಾಗಿ ಬರುತ್ತೆ ನೋಡಿ. Complete latest, full fancy designer, colour combination, designs ಎಲ್ಲ ಲೇಟೆಸ್ಟ್ ಆಗಿದೆ ನೋಡಿ. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿ ಬರುತ್ತೆ. ಎಲ್ಲ ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್. ಅದು ಬಂದು pure variety tissue saree, complete different latest variety ಆಗಿದೆ.
okay.
ಬನ್ನಿ ಖರೀದಿ ಮಾಡಿ. ಇದು ಬಂದು ಜಸ್ಟ್ ಶಾಂಪಲ್ ಪೀಸಸ್ ಆಗಿರುತ್ತೆ. ಇದಕ್ಕೆ ದಾಟಿ ವೆರೈಟೀಸ್ ಇನ್ನು ಸಾಕಷ್ಟು ವೆರೈಟೀಸ್ ಇದೆ. ಬನ್ನಿ ಕೊಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.